ಜನವರಿ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು Ayodhye ಯಲ್ಲಿ ಶ್ರೀರಾಮ ಮಂದಿರದ ಭವ್ಯ ಉದ್ಘಾಟನೆಯಾಗತ್ತೆ. ಈ ಅದ್ಭುತ ಕ್ಷಣವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಇಡೀ ಭಾರತ ಮಾತ್ರ ಅಲ್ಲ, ಇಡೀ ಜಗತ್ತೇ ಕಾಯ್ತಾ ಇದೆ. ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆಗೆ ವಿದೇಶದಿಂದ ಹತ್ತು ಸಾವಿರ ಗಣ್ಯರು ಕೂಡ ಬರ್ತಿದ್ದಾರೆ. ಜನವರಿ ಇಪ್ಪತ್ತೆರಡನೇ ತಾರೀಕು ಆಗ್ತಾ ಇರೋದು ಪೂರ್ಣ ಮಂದಿರದ ಉದ್ಘಾಟನೆ ಅಲ್ಲ, ಅವತ್ತು ಕೇವಲ ಶ್ರೀರಾಮನ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ. ರಾಮನ ಭವ್ಯ ಮಂದಿರ ಮೂರು ಹಂತದಲ್ಲಿ ಜನತೆ ಮುಂದೆ ತೆರೆದುಕೊಳ್ಳುತ್ತೆ. ಇದು ಕಂಪ್ಲೀಟ್ ಆಗಿ ಲೋಕಾರ್ಪಣೆಯಾಗುವುದು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ. ಇಡೀ ಜಗತ್ತೇ ನಿಬ್ಬೆರಗಾಗಿ ನಿಂತು ನೋಡುವಂತಹ ಭವ್ಯ ಮಂದಿರ ಕಟ್ಟುವುದಕ್ಕೆ ಸುಮಾರು ಎಷ್ಟು ಖರ್ಚಾಗಿರಬಹುದು ಅನ್ನೋ ಪ್ರಶ್ನೆ ಜನತೆ ತಲೆಯಲ್ಲಿ ಬಂದಿರಬಹುದು. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತರಿಂದ ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ತನಕ ಒಂಬೈನೂರು ಕೋಟಿ ರೂಪಾಯಿಗಳು ಖರ್ಚಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಹಾಗೆ ಟ್ರಸ್ಟಿನ ಹೆಸರಿನಲ್ಲಿ ಮೂರು ಸಾವಿರ ಕೋಟಿ ರೂಪಾಯಿ ಹಣ ಇರೋದಾಗಿ ಟ್ರಸ್ಟ್ ಪತ್ರಿಕಾ ಹೇಳಿಕೆಯನ್ನ ಕೂಡ ಕೊಟ್ಟಿತ್ತು. ಸರಯು ನದಿಯ ತಟದಲ್ಲಿ ಕಟ್ತಾ ಇರೋ ರಾಮನ ಕತೆ ಹೇಳೋ ಮ್ಯೂಸಿಯಂನಲ್ಲಿ ಐನೂರಕ್ಕೂ ಹೆಚ್ಚು ವರ್ಷಗಳ ಕಥೆಯನ್ನ, ಹಾಗೆಯೇ ಕಳೆದ ಐವತ್ತು ವರ್ಷಗಳಲ್ಲಾದ ಕಾನೂನು ಹೋರಾಟದ ಪ್ರತಿಗಳನ್ನ ಕೂಡ ಇರಿಸಲಾಗುತ್ತೆ ಅಂತ ಹೇಳ್ಕೊಂಡಿದೆ. ಇನ್ನು ಈ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ಗೆ ಇಷ್ಟೊಂದು ಹಣ ಎಲ್ಲಿಂದ ಬಂತು ಅನ್ನೋ ಪ್ರಶ್ನೆ ಕೂಡ ಕೆಲವರಲ್ಲಿ ಕಾಡುತ್ತೆ. ಇದನ್ನ ಯಾರು ಕೊಡ್ತಿದ್ದಾರೆ ಅನ್ನೋದು ಕೂಡ ನಿಜಕ್ಕೂ ಇಂಟ್ರೆಸ್ಟಿಂಗ್. ಈ ಹಣವನ್ನ ದೇಶದ ನಾಗರಿಕರು ಹಾಗೆ ಅನೇಕ ಸಂಘ ಸಂಸ್ಥೆಗಳು ದೇಣಿಗೆ ರೂಪದಲ್ಲಿ ಕೊಡೋದ್ರ ಮೂಲಕ ಟ್ರಸ್ಟ್ ಖಾತೆಯಲ್ಲಿ ಇಷ್ಟು ದೊಡ್ಡ ಮೊತ್ತದ ಹಣ ಜಮಾವಣೆ ಆಗಿರೋದು. ಅನಿವಾಸಿ ಭಾರತೀಯರ ಕಾಣಿಕೆ ಕೂಡ ಇದೆ. ಐನೂರಕ್ಕೂ ಹೆಚ್ಚು ವರ್ಷಗಳ ಹಿಂದೂ ಭಾವನೆಗೆ ಬೆಲೆ ಸಿಗೋ ಕಾಲ ಇನ್ನೇನು ಹತ್ತಿರವಾಗ್ತಾ ಇದೆ. ಈ ಮಂದಿರ ಸಂಪೂರ್ಣವಾಗಿ ಜನತೆ ಮುಂದೆ ತೆರೆದುಕೊಳ್ಳೋ ವೇಳೆಗೆ ಈ ಖರ್ಚು ಸುಮಾರು ಸಾವಿರದ ನೂರು ಕೋಟಿ ತಲುಪುತ್ತೆ ಅಂತಾನೂ ಕೂಡ ಅಂದಾಜು ಮಾಡಲಾಗ್ತಿದೆ. ಇನ್ನು ಇಷ್ಟೊಂದು ದೊಡ್ಡ ಮೊತ್ತದ ಹಣವನ್ನ ಈ ಮಂದಿರ ಕಟ್ಟೋದಕ್ಕೆ ಬಳಸಿದ್ದು ಸರಿನಾ ಅನ್ನೋ ಪ್ರಶ್ನೆ ಕೂಡ ಕೆಲವರು ಕೇಳ್ತಾ ಇದ್ದಾರೆ. ಆದ್ರೆ ಒಂದ್ಸಲ ಯೋಚನೆ ಮಾಡಬೇಕು. ಯಾಕಂದ್ರೆ ಇದಕ್ಕಿಂತ ಹೆಚ್ಚಿನ ಹಣವನ್ನ ಮಂದಿರ ನಿರ್ಮಾಣಕ್ಕೆ ಹೂಡಿಕೆ ಮಾಡಿದ್ರೂ ಕೂಡ ಅದು ಲಾಭದಾಯಕವೇ ಹೌದು. ಯಾಕಂದ್ರೆ ಗುಜರಾತ್ನ ವಡೋದರ ಸಮೀಪ ಏಕತಾ ಮೂರ್ತಿಯನ್ನ ನಿರ್ಮಿಸಿದಾಗ ಕೂಡ ಈ ತರದ ಮಾತು ಕೇಳ್ಬಂದಿದ್ವು. ಅಲ್ಲಿಗೆ ಮಾಡಿದ ಹೂಡಿಕೆ ವಾಪಸ್ಸು ಪಡೆದಿದ್ದು ಅಲ್ಲದೆ ಅಲ್ಲಿನ ಸರ್ಕಾರ ಇದರಿಂದ ಹೆಚ್ಚೆಚ್ಚು ಆದಾಯವನ್ನು ಪಡೆದುಕೊಳ್ತಾ ಇದೆ. ಇನ್ನು ಕೇವಲ ಸರ್ಕಾರ ಮಾತ್ರ ಅಲ್ಲ, ಅಲ್ಲಿ ಸಾಮಾನ್ಯ ಪ್ರಜೆಯ ಜೀವನ ಮಟ್ಟ ಕೂಡ ಸಾಕಷ್ಟು ಸುಧಾರಣೆಯತ್ತ ಸಾಗ್ತಾ ಇದೆ. ಅಲ್ಲಿನ ಟೂರಿಸಂ ಕ್ಷೇತ್ರ ಅಭಿವೃದ್ಧಿಯನ್ನ ಕಾಣ್ತಾ ಇದೆ. ಹಾಗೇನೆ ಇನ್ನೊಂದು ಉದಾಹರಣೆ, ವ್ಯಾಟಿಕನ್ ಸಿಟಿಯಲ್ಲಿರೋದು ಕೇವಲ ಒಂದು ಚರ್ಚ್.
ಆದ್ರೆ ಅದು ಜಗತ್ತಿನ ಪುಟಾಣಿ ದೇಶ ಅಂತ ಗುರುತಿಸ್ಕೊಂಡಿದ್ರು ಕೂಡ ಜಗತ್ತಿನ ಅತ್ಯಂತ ಸಂಪದ್ಭರಿತ ಧಾರ್ಮಿಕ ಕ್ಷೇತ್ರ ಅನ್ನೋ ಹೆಗ್ಗಳಿಕೆಯನ್ನ ಅದು ಪಡೆದುಕೊಂಡಿದೆ. ಹೀಗಾಗಿ ರಾಮ ಮಂದಿರದಿಂದ ಕೂಡ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಆದಾಯದ ಜೊತೆಗೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು Ayodhyeಯಲ್ಲಾಗುತ್ತೆ. ಇನ್ನು ಈ ಧಾರ್ಮಿಕ ಕ್ಷೇತ್ರಕ್ಕೆ ಅಂದ್ರೆ Ayodhyeಗೆ ಮುಂದಿನ ದಿನಗಳಲ್ಲಿ ಕನಿಷ್ಠ ಮೂರರಿಂದ ಐದು ಲಕ್ಷ ಜನರು Ayodhyeಯನ್ನ ಪ್ರತಿನಿತ್ಯವೂ ಭೇಟಿ ಮಾಡೋ ನಿರೀಕ್ಷೆ ಇದೆ. ಈ ಸಂಖ್ಯೆ ವರ್ಷ ಪೂರ್ತಿ ಏನಿರೋದಿಲ್ಲ ಅಂದ್ಕೊಂಡ್ರು ಇದು uttarpradeshದ ಸರ್ಕಾರಕ್ಕೆ ಹಾಗೆ ಅಲ್ಲಿನ ನಿವಾಸಿಗಳ ಆದಾಯವನ್ನ ಹೆಚ್ಚು ಮಾಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ದಿನಕ್ಕೆ ಐದು ಲಕ್ಷ ಮಂದಿಗೆ ಊಟ, ತಿಂಡಿ, ವಸತಿ, ಹೂವು, ಹಣ್ಣು, ಓಡಾಟ, ಇನ್ನೂ ಅನೇಕ ಇತ್ಯಾದಿಗಳಿಗೆ ಕನಿಷ್ಠ ಸಾವಿರ ರೂಪಾಯಿ ಖರ್ಚು ಮಾಡ್ತಾರೆ ಅಂದ್ಕೊಂಡ್ರು ದಿನಕ್ಕೇನೆ ಐವತ್ತು ಕೋಟಿ ವಹಿವಾಟು ನಡೆಯುತ್ತೆ. ಅಂದ್ರೆ ಜಸ್ಟ್ ಇಮ್ಯಾಜಿನ್, ಕೇವಲ ಇಪ್ಪತ್ತೆರಡು ದಿನಗಳ ಕಾಲ ಇಷ್ಟು ಜನ ಬಂದ್ರು ಅಲ್ಲಿಗೆ ಹೂಡಿಕೆ ಮಾಡಿದ ಸಾವಿರದ ನೂರು ಕೋಟಿ ರೂಪಾಯಿ ವಾಪಸ್ ಬಂದ ಹಾಗೇನೆ ಅಲ್ವಾ? ಹಾಗೆ ನಿಮಗಿದ್ ಗೊತ್ತಿರ್ಲಿ, ಜನತೆ ದೇಣಿಗೆ ನೀಡಿ ಕಟ್ಟಿರುವ ಮಂದಿರ. ಹೀಗಾಗಿ ಇಲ್ಲಿ ಹೂಡಿಕೆಯಾದ ಹಣ Ayodhyeಯ ಜನರಿಗೆ ಮತ್ತೆ ಮರಳಿ ತಲುಪುತ್ತೆ. ಕೇವಲ Ayodhye ಅಷ್ಟೇ ಅಲ್ಲ, ಎಲ್ಲಾ ರಾಜ್ಯಗಳ ಟೂರ್ ಆಪರೇಟರ್ಸ್ ಕೂಡ ಇದರ ಲಾಭವನ್ನ ಪಡೆದುಕೊಳ್ತಾರೆ. ದಿನಕ್ಕೆ ಒಂದು ಲಕ್ಷ ಜನರದ್ದು ಒಂದು ಸಾವಿರ ಖರ್ಚು ಅಂತ ಅಂದ್ಕೊಂಡ್ರು ಮೂರ್ ಸಾವಿರದ ಆರ್ನೂರ ಐವತ್ತು ಕೋಟಿ ರೂಪಾಯಿ ವಹಿವಾಟು ಅಲ್ಲಿ ನಡೆಯುತ್ತೆ. ಇನ್ನು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಯಾವುದೇ ದೃಷ್ಟಿಕೋನದಲ್ಲಿ ಲೆಕ್ಕಾಚಾರ ಮಾಡಿದ್ರೂ ಇದು ಎರಡು ವಿಧಗಳಲ್ಲಿ ಲಾಭದಾಯಕ. ಒಂದು, ಹಿಂದೂ ಭಾವನೆಗೆ ಸಿಕ್ಕಂತಹ ಬೆಲೆ, ಇನ್ನೊಂದ್ ಕಡೆ ಆರ್ಥಿಕವಾಗಿ uttarpradesh ಇನ್ನಷ್ಟು ಬಲವಾಗುತ್ತೆ. ಇನ್ನು ಅಲ್ಲಿನ ಲೋಕಲ್ ಮಾರ್ಕೆಟ್ ಆಗಿರ್ಬೋದು, ಇದೆಲ್ಲವೂ ಕೂಡ ಇಂಪ್ರೂವ್ಮೆಂಟ್ ಕಾಣ್ತಾವೆ. ಇನ್ನು Ayodhyeಯ ಮನೆ ಮನೆಯು ಹೋಟೆಲ್ ರೂಮ್ಗಳಾಗಿ ಪರಿವರ್ತನೆಯಾಗುತ್ತೆ. ಅಲ್ಲಿನ ಟೂರಿಸಂ ವೆಬ್ಸೈಟ್ ನಲ್ಲಿ ನೋಂದಾಯಿಸಿಕೊಂಡ ಯಾರ್ ಬೇಕಾದ್ರೂ ಅವರ ಮನೆಯನ್ನ ಬರುವಂತಹ ಯಾತ್ರಿಗಳಿಗೆ ಬಾಡಿಗೆಯಾಗಿ ನೀಡಬಹುದು. ಇದು ಅಲ್ಲಿನ ಜನರ ಆರ್ಥಿಕ ಪರಿಸ್ಥಿತಿಯನ್ನ ಸುಧಾರಿಸುತ್ತೆ. ಸಣ್ಣ ಪುಟ್ಟ ರಿಕ್ಷಾ ಆಗಿರ್ಬೋದು, ಟ್ಯಾಕ್ಸಿ ವ್ಯಾಪಾರದಿಂದ ಹಿಡಿದು ರಸ್ತೆ ಬದಿಯಲ್ಲಿ ಮಾರುವಂತಹ ಸಮೋಸ, ಕಚೋರಿ ಮಾರೋರ ಜೀವನ ಮಟ್ಟದಲ್ಲೂ ಕೂಡ ಬಹುದೊಡ್ಡ ಚೇಂಜಸ್ ಆಗುತ್ತೆ. ಇನ್ನು Ayodhyeಯಲ್ಲಿ ಹೂವು, ಹಣ್ಣು, ತರಕಾರಿ ಮಾರೋರು ಕೂಡ ಮುಂದಿನ ಭವಿಷ್ಯದ ಬಗ್ಗೆ ಕನಸು ಕಾಣಬಹುದಾಗತ್ತೆ. Ayodhyeಯಲ್ಲಿ ತುಂಬಾ ಐಷಾರಾಮಿ ಹಾಗೆ ಸ್ಟಾರ್ ಹೋಟೆಲ್ಗಳು ತಲೆ ಎತ್ತತ್ತೆ. ವಿದೇಶಗಳಿಂದ ಅನಿವಾಸಿ ಭಾರತೀಯರು ಸೇರಿದ ಹಾಗೆ ವಾರ್ಷಿಕವಾಗಿ ಲಕ್ಷಾಂತರ ಜನ ಬರ್ತಾರೆ. ಅವರು ಮಾಡೋ ಖರ್ಚು ಲಕ್ಷಗಳಲ್ಲೇ ಇರುತ್ತೆ. ಸೊ ಸಮಾಜದಲ್ಲಿ ಹಣಕಾಸಿನ ಹರಿವು ಹೆಚ್ಚಾದಂತೆ ಅಭಿವೃದ್ಧಿ ಕೂಡ ಜಾಸ್ತಿ ಆಗುತ್ತೆ. ಇನ್ನು ಸ್ವಯಂ ಉದ್ಯೋಗದ ಸಂಖ್ಯೆ ಕೂಡ ಜಾಸ್ತಿ ಆಗುತ್ತೆ. ಬಡತನ ಕಮ್ಮಿ ಆಗುತ್ತೆ. ಕ್ರಿಶ್ಚಿಯನ್ನರಿಗೆ ವ್ಯಾಟಿಕನ್, ಮುಸ್ಲಿಮರಿಗೆ ಮೆಕ್ಕಾ ಇದ್ದ ಹಾಗೆ ಹಿಂದೂಗಳಿಗೆ Ayodhye ಒಂದು ಐಡೆಂಟಿಟಿಯಾಗಿ ನಿಲ್ಲುತ್ತೆ. ದೀರ್ಘಕಾಲದಲ್ಲಿ ಇದು ನಮ್ಮದು ಅನ್ನೋ ಭಾವವನ್ನ ಬಿತ್ತುತ್ತೆ.
ಅದಕ್ಕೆ ನಾವು ನಿಜಕ್ಕೂ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಭಾರತ ಮತ್ತೊಮ್ಮೆ ಜಾಗತಿಕವಾಗಿ ಶಕ್ತಿ ಕೇಂದ್ರವಾಗಿ ಬೆಳೆಯೋ ಎಲ್ಲ ಅಂಶಗಳು ಈಗ ಕಾಣಿಸ್ತಾ ಇದೆ. uttarpradesh ದ ಆರ್ಥಿಕತೆ ಭಾರತದ ಆರ್ಥಿಕತೆಯ ಒಂಬತ್ತು ಪಾಯಿಂಟ್ ಎರಡು ಪ್ರತಿಶತದಷ್ಟಿದೆ. ಭಾರತದ ಆರ್ಥಿಕತೆ ನಾಲ್ಕು ಟ್ರಿಲಿಯನ್ ಅಮೆರಿಕನ್ ಡಾಲರ್ ಆಗಿದೆ, ಅಂದ್ರೆ ಮುನ್ನೂರ ಅರವತ್ತು ಬಿಲಿಯನ್. ಎರಡ್ ಸಾವಿರದ ಇಪ್ಪತ್ತೇಳರ ವೇಳೆಗೆ ಕೇವಲ uttarpradesh ದ ಜಿಡಿಪಿಯೇ ಒಂದು ಟ್ರಿಲಿಯನ್ ಡಾಲರ್ ಆಗುತ್ತೆ. Ayodhye ಬಳಿ ಟೌನ್ಶಿಪ್ ತಲೆ ಎತ್ತತ್ತೆ. ಬಂಡವಾಳಶಾಹಿಗಳಿಂದ ಹಿಡಿದು ಸಾಮಾನ್ಯ ರಿಕ್ಷಾ ಡ್ರೈವರ್ ತನಕ ಎಲ್ಲರೂ ಹೊಸ ಆರ್ಥಿಕತೆಯ ಫಲಾನುಭವಿಗಳಾಗ್ತಾರೆ. ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಬಳಿ ಇಷ್ಟೆಲ್ಲ ವೆಚ್ಚ ಮಾಡಿಯೂ ಕೂಡ ಮೂರು ಸಾವಿರ ಕೋಟಿ ರೂಪಾಯಿ ಹಣ ಇರುತ್ತೆ. ಮುಂಬರುವ ದಿನಗಳಲ್ಲಿ ಅದನ್ನ ಲೋಕ ಕಲ್ಯಾಣಕ್ಕೆ ಅಂತ ಉಪಯೋಗ ಮಾಡಿಕೊಳ್ಳಲಾಗುತ್ತೆ.